ನಮಸ್ಕಾರ ಮಾಡು.
ನಾ ಮಾಡೀನಿಲ್ಲ, ಮೋತಿ ನೋಡಿದ್ರೆ ಅದನ್ನ ಮಾಡಿ ಬಂದ ನಾವು.
ಯಾವಾಗ? ಹೇ! ಇನ್ಯಾವ ನಮಸ್ಕಾರ ಮಾಡಿ ಏನ್ ನಿಮ್ಮ ಅಪ್ಪನ ಗಂಡ ಖರ್ಚಾಗ್ತದ?
ಯಾರ ಅಪ್ಪಂದು ಹೋಗೋದಿಲ್ಲ, ಮುತ್ತಂದು ಹೋಗೋದಿಲ್ಲ.
ಇವತ್ತು ಮಾಡ್ಲೇಬೇಕು.
ಯವ್ವ, ನಾ ಮೋತಿ ನೋಡಿದ್ರೆ ಅದನ್ನ ಮಾಡೇ ಬಂದೀನಿ.
ಯಾಕ? ಎಟ್ಟಲ್ ಬಾಯ ಬಿರ್ಸದಿ.
ಅಲ್ಲ, ಇನ್ನೊಮ್ಮೆ ನಮಸ್ಕಾರ ಮಾಡ್ಬೇಕಾ?
ಮಾಡ್ಲಾ?
ಹಿಂಗಾಗೆ ದೊಡ್ಡವ್ರ ಮನ್ಯಾಗ ಆಳುಗಳು ನಿಂದ್ರಲ್ಲು.
ಯಾಕ?
ಇಷ್ಟು ಅತ್ತಿ ಕಲ್ಲಾಗಿ ಹಿಂಡಿ ತಿಕ್ಕಿದಂಗೆ ತಿಕ್ತೀರಿ.
ಮಾಲಕರ ದಿಕ್ಕಿನ ಹೋಗಿ ನಮಸ್ಕಾರ ಮಾಡು.
ಅದಕ್ಕ ಮತ್ತೆ ತಗೋರಪ್ಪ ಇದೊಂದು.
ಇರ್ಲಿ ಬಾ.
ಹೋರಿ.
ಪರಮಾತ್ಮನ ಏನಂತ ವಿಚಾರ ಮಾಡೋಣ?
ಹಾ. ಕೇಳಲ್ಲ.
ಏನಂತ?
ಕಬ್ಬಿಗೆ ನೀರು ಅಂತ ಬಿಡ್ತೀವಿ.
ಹೇ! ಈಗ ಕೇಳಿದ್ರೆ ತಪ್ಪಾಗ್ತದ.
ಮಳೆ ಆಗುವಂತ ಇಷ್ಟು ದಿವಸ ಆದ್ರು ನೀ ಎಂದು ಮಳೆ ಕೊಡ್ತೀಯ ಅಂದ್ರೆ ನಾನು ತಪ್ಪನ?
ಹೀಗ ಮಾತಾಡ್ಬಾರ್ದವ.
ಬಿಡು, ಹಿಂಗ್ ಕೇಳೋಣ.
ಹೆಂಗ?
ದ್ರಾಕ್ಷಿ ಎಂದು ಕಟಾವ್ ಮಾಡ್ತೀಯ ಅಂತ ಕೇಳೋಣ.
ಹೇ! ದ್ರಾಕ್ಷಿ ಕಟಾವ್ ಮಾಡೋದು ಮುಗ್ದದ.
ಏ, ತಪ್ಲ ಉದುರ್ಸುದು.
ಅದು ಮುಗ್ದದ.
ಏನಾರ ಕೇಳೋಣಂತೀವ?
ನಮಗ ಇವೆಲ್ಲ ಬೇಕಾಗಿಲ್ಲವ.
ನೀನ್ ದ್ರಾಕ್ಷಿ ಕಟ್ಟಿಂಗ್ನು ಬೇಡ, ಕಟ್ಟಿಗೆ ಬಣ್ಣ ಹಚ್ಚುದು ಬೇಡ, ಅವೆಲ್ಲ ಬೇಡ ನಮಗೆ.
ಏನು ಬೇಡ. ಏಯ್! ಏನ್ ಮಾತಾಡ್ತಿ? ಬೇಕಾಗಿಲ್ಲವ.
ಏನ್ ಕೇಳೋಣಂತೀರಿ?
ಪರಮಾತ್ಮರ ಹಿಂಗ್ ಕೇಳಬಾರ್ದು.
ಕೇಳಿದ ತಪ್ಪಾಗ್ತದ.
ಇದು ತಪ್ಪಾಗ್ತದ.
ಏನ್ ಕೇಳೋಣಂತೀರಿ?
ಇಷ್ಟೊತ್ತವರೆಗೆ ಎಲ್ಲಿ ಹೋಗಿದ್ರಿ?
ಈಗ ಯಾಕೆ ಇಲ್ಲಿ ಬಂದು ನಿಂತೀರಿ?
ಅದನ್ನ ಕೇಳೋಂಗಿಲ್ಲ.
ಒಟ್ಟ
ಇಷ್ಟೊತ್ತವರೆಗೆ ಎಲ್ಲಿ ಹೋಗಿದ್ರಿ?
ಇಷ್ಟೊತ್ತಿನವರೆಗೆ ಇಷ್ಟ ಕೇಳೋದು.
ಎಲ್ಲಿ ಹೋಗಿದ್ರಿ? ಇಷ್ಟೇ ಕೇಳ್ಕೊಂಡು ಬಾಳ.
ಅವನೇನ್ ತಿನ್ನೋದ ಅವನದ?
ನಿಂದೇನ್ ಮಾತ?
ಏನಿಲ್ಲ ಇಲ್ಲ.
ನಿನಗೇನಾರು ಚಾ ಕುಡ್ಸ್ಯಾರ?
ಯಾವಾಗ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಹೌದಲ್ಲ?
ಇವತ್ತು ಹೋಗಿ ಕೇಳ್ತಾನ.
ಮತ್ ಅವ್ರ ಅಂಜಿಕೆ ನಿನಗೆ ಯಾಕ?
ಖರೆ ಅಂಜಿಕಿಲ್ಲವ, ಕೇಳ್ಬೇಕಂತ ಧೈರ್ಯ ಐತಿ.
ಅದ.
ಖರೆ ಅಲ್ಲಿ ಹೋದ ಕೂಡಲೇ ನಾವು ಧೈರ್ಯ ಹೋಗತ್ತು.
ಹಾಗಲ್ಲಮ್ಮ, ನೀ ಒಳ್ಳೆ ಧೈರ್ಯದಿಂದ ಹೋಗು.
ಹಾ. ಹೋಗ.
ನಿನಗೆ ಏನಾರ ಆದ್ರೆ ನಾ ಇರ್ತೇನೆ.
ಇಷ್ಟ ಅಲ್ಲ.
ಇಷ್ಟೇ ಕೇಳ್ಕೊಂಡ್ ಬಾ.
ಒಬ್ರೇ ಇದ್ರು, ಅಲ್ಲಿಂದ ಇನ್ನೊಂದಿಬ್ರು ಇದ್ರೆ ಚಲೋ ಆಕತ್ತ ಅಂತ.
ಇನ್ನೊಂದಿಬ್ಬರ?
ಅಲ್ಲ ಹೋದಲ್ಲಿ ಏನಾರ ಆಗಿ.
ನಾನು ಒಬ್ಬನೇ ಇರ್ತೇನೆ, ಹೋಗೋಣ ಧೈರ್ಯದಿಂದ.
ಇಷ್ಟ ಅಲ್ಲ.
ಇಷ್ಟೇ ಕೇಳ್ಕೊಂಡ್ ಬಾ.
ಹೋಗಿ. ಎಷ್ಟೊತ್ತವರೆಗೆ ಹೋಗಿದ್ದು ಗಬರು?
ಈ ಅಧಿಕಾರ ನಿನಗೆ ಯಾರು ಕೊಟ್ಟಾರ?
ತಾಯಿಯವರು ಕೊಟ್ಟಾರ, ನಾ ಮಾಡಾಕತ್ತನ.
ಈ ಕಾಡಿನ ನಾವೊಂದು ಕೊಟ್ರ.
ಏನು ತಿನ್ನುದಿಲ್ಲ, ಇವ್ರು ಕೇಳಿದವ್ರು ಕೊಡುದಿಲ್ಲ, ಸೀದಾ ಹೋಗಿ ಅಲ್ಲೇ ಅದನ್ನ ನಿಂದ್ರು ಅಂತ ನೋಡು ಮೈಕ್ ಸರ್, ನಿನ್ನ ಅಂಜಿಕೆಗಾಗಿ. ಯಾವ ಸಂಘ ಅದನ್ನ ಮ್ಯಾಕೆ ಬಸ್ ಬೈ ನೆಟ್. ಅವ್ರ ಕೈಗೆ ನಿಂದ್ರದಿಲ್ಲ ಬಾ ಅದು. ಇದನ್ನ ಮ್ಯಾಕೆ ಬಸ್. ಹಾ, ಜಗ್ ಮ್ಯಾಕ್ ನೀನು. ಹಾ, ಸಾಕು. ಹಾ ಹಾ.
ಅದಾರಿ, ಎಷ್ಟೊತ್ತಿನವರೆಗೆ ಎಲ್ಲಿಗೆ ಹೋಗಿದ್ರಿ?
ಈ ಅಧಿಕಾರ ನಿನಗೆ ಯಾರು ಕೊಟ್ಟಾರ?
ಅವ ಕೊಟ್ಟಾಳ, ನಾ ಮಾಡಾಕತ್ತೀನಿ.
ಈ ಗಾಡಿದ ನಾವೊಂದು ಕೊಟ್ರ
ಏನು ತಿನ್ನೋದಿಲ್ಲ, ಯಾರು ಕೇಳಿದ್ರು ಕೊಡುದಿಲ್ಲ, ಸೀದಾ ಹೋಗ. ಅವ ಹೋಗ್ಯಾಳಪ್ಪ, ಅವ ಹೋದ್ರು.
ವಾಗಲ ಹಾ ಇರ್ಲಿ.
ಹಾ. ಕೊಟ್ಟದ್ ನನಗೆ ಇಲ್ಲ.
ಏನು ನಾ ಕೊಟ್ಟದ್ದು ನಿನಗ ಇಲ್ಲ?
ನನಗೆ ಇಲ್ಲ. ಏನು ಕೊಡ್ತೀವಿ ಏನು ಬಿಡ್ತೀವಿ ನಾನು ನೋಡಾಕ ಬಂದೀನಿ.
ಏನು ಕೊಡ್ತೀವಿ ಏನು ನಿನ್ನ ನನ್ನ ನೋಡಕ್ ಬಂದಿ?
ಇವತ್ತು ನೀನು ನೋಡಾಕ ಬಂದೀನಿ.
ನಾನು ಕುಡ್ದಾಕ ಬಂದನ.
ನಂದು ರೋಕ ಐತಿ ಮತ್ತ.
ಹೆಂಗ್ ರೋಕ?
ನಾ ಒಟ್ಟ ಇಸ್ಕೊಳಕತ್ತೀನಿ ಅಂದ್ರೆ ಅನುಮಾನ ಮಾಡೋದಿಲ್ಲ ಮತ್ತ.
ಹೆಂಗ?
ನಾವೊಮ್ಮೆ ಇಸ್ಕೊಳಕತ್ತಿದೇವ್, ನನಗೆ ಸಾಕಾಗೋ ಮಟ್ಟ ಇಸ್ಕೊಳ್ಳೋರು ಇಸ್ಕೊಳ್ಳೋರು.
ನಾನು ಸಾಕು ಸಾಕು ನಂಗ ಕೊಡ್ತೇನ.
ನನಗ ಯಪ್ಪ, ನನ್ನನ್ನು ಕರಾರ್.
ನಿನಗ. ಏನು ಕರಾರ?
ನೀ ನನಗೆ ಕೊಡೋದಾತಂದ್ರ
ಕೊಡ್ಬೇಕಂದ್ರ
ನನಗ ಸಾಕ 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 ಕೊಡಬೇಕು.
ಸಾಕು ಸಾಕು ನಂಗ ಕೊಡ್ತೇನ.
ಇದು ಮೊದಲನೇ ಕರಾರ್.
ಮೊದಲನೇ ಕರಾರ.
ಎರಡನೇದು, ನನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಗಿರಿಮಕ್ಕಳು, ಕಿರಿಮಕ್ಕಳು ಕುಂತು ತಿಂದ್ರು ಸದ್ಗು ಸಾಹೇಬರ್ ಹಂಗ ದಿನ ಚುಗುತ್ತಿರ್ಬೇಕು.
ಎರಡನೇದು, ಮಕ್ಕಳು,
ಇದು ಎರಡನೇ ಕರಾರ.
ಇದು ಎರಡನೇ ಕರಾರ.
ಮೂರನೇದು, ಬೀಗರು ಬಿದ್ದರು ಬರ್ಲಿ,
ಮೂರನೇದು, ಬೀಗರು ಬಿದ್ರು ಬರ್ಲಿ,
ಡಾಕ್ಟರ್ ತಗೊಂಬರ್ಲಿ, ಹಂಗ ಬರಂಗಿಲ್ಲ ಮತ್ತ.
ಹಾ, ಒಯ್ದೆ.
ಅವ್ರ ತಂದು ಹಂಗ ಒಯ್ಲಿ. ಇದು ಹಂಗ ದಿನ ಚಿಗುತ್ತಿರ್ಬೇಕು.
ಏನು ಹಂಗ ತೆಗಿತಿರ್ಬೇಕ?
ಹಂಗ ದಿನ ಒಟ್ಟ ಚಿಗುದ ಚಿಗುದ ಕುಂಬಳ ಬಳಿ ಸಿಗ್ತಂಗ.
ಹಂಗ ತೆಗಿಬೇಕ.
ಹಂಗ ಕೊಟ್ರ ನನ್ನ ನಿನ್ನಯ ನನ್ನ ಕರಾರ ಅದು.
ನಿನ್ನ ಕರಾರ ಅದು.
ಮತ್ ನಿನ್ನ ಏನಾರ ಇದ್ರ ಉಗಿ.
ನಾನು ನಿನಗೆ ಸಾಕು ಸಾಕು ನಂಗ ಕೊಡ್ತೇನ.
ಕೊಡ್ತಿ?
ಹಾ.
ಯಪ್ಪ, ನಿಂದು ಏನಾರ ಕರಾರ?
ಎರಡು ಕರಾರ.
ನಾನು ಸಾಕತ್ ಬಿಟ್ಟು ಕೊಟ್ಟು ಓಡಾಕತ್ತೀನಿ ಅಂದ್ರೆ?
ಸಾಕತ್ತು ಬಿಟ್ಟು ಆದ್ರೆ ಬೆನ್ನತ್ತಿ ಬಂದು ಕೊಡ್ತೇನ.
ನಾನು ನಮ್ಮೂರ್ಗೆ ಹೋಗ್ತೀನಿ.
ನಾನು ನಿಮ್ಮ ಊರಿಗೆ ಬಂದು ಕೊಡ್ತೇನ.
ನಮ್ಮ ಊರಾಗ ನಂದು ಒಂದು ಮನೆ ಐತಿ.
ಮನಿ ಐತಿ.
ಮನೆಗೆ ಹೋಗಿ ಬಾಗಿಲ ಹಾಕಿ ಅಗಲಿ ಜಡದ ದೇವ್ರ ಕೋಲಿಗೆ ಹೋಗ್ತೀನಿ.
ಹೋಗಿ ಬಾಕ್ಲ ಹಾಕಿ ಅಗಲಿ ಜಡದ ಏನು ದೇವ್ರ ಕೊಯ್ದತ್ತಿ?
ಹ್ಞೂ.
ಹಾ.
ಅಲ್ಲಿ ಹೆಂಗ ಬಂದು ಕೊಡ್ತಿ ಬಾಕ ಬರು, ಯಾರಿಗೂ ನೀಗಿಲ್ಲ ಅಲ್ಲಿ ಬರಾಕ.
ನೋಡು,
ಮತ್ತ ನಿನ್ನ ಒಟ್ಟು ನೆದರಟ್ಟು ಕಡಿಮೆ ಆಗ್ಯಾವ ಈಗ. ಮತ್ತ ಅದಕ್ಕೇನು ಒಂದು ತೂತಿಲ್ಲ, ಬೆಳಕಂಡಿಲ್ಲ, ಕಿಟಕಿಲ್ಲ, ಒಂದು ತೂತಿಲ್ಲ ಸಾಣದ.
ತೂತಿಲ್ಲ, ಬೆಳಕಿಂದಿಲ್ಲ, ಹಿಡಿಕಿಲ್ಲ, ನಾನು ತೂತಿಲ್ಲ.
ಮತ್ ಜಗಲಿ ಮೇಲೆ ದೇವ್ರ ತಳಗ, ನಾ ಅದ್ರ ಮೇಲೆ.
ಕೆಳಗ, ಅದ್ರ ಮ್ಯಾಗ
ಹೆಂಗಾಶಿ ಬಂದು ಕೊಡ್ತಿ ಬಾ.
ನೋಡು ದೂತೆ, ನಿಮ್ಮ ಊರಿಗೆ ಬರ್ತಾನ, ನಿಮ್ಮ ಮನೆಗೆ ಬರ್ತಾನ, ಒತ್ತು ಬಾಕ್ಲ ಮುರಿತಾನ.
ಓರಿ ಬಾ, ಬಾ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾನ.
ಏನತ್ತು ಕೊಡ್ತಿ?
2 ದಿವಸ ಆತ್ ಬಾಗ್ಲ ಮುರಿ ಹಾಕತ್ತಿ.
ಎಲ್ಲಿ ಕಂಪ್ಲೇಂಟ್ ಕೊಡ್ತಿ?
ನೋಡ್ರಿ, ಅಲ್ಲದ ಇಲ್ಲಿ ಅಂತ ತುಡುಗ್ ಇಲ್ಲಿ ಅದ ನೀವು. ಆ ನಿಮ್ಮಂತವ್ರು ಬಾಗಿಲ ಮುರಿ ಹಾಕತ್ತಿದ್ದಿಂದ ನಮ್ಮ ಮೂರ ದಿವ್ಸಕ್ಕೆ ಮೂರ್ ಅಂಗಡಿ ತುಡುಗ ಹಾಕತ್ತೇವ.
ಅಲ್ಲ, ಅಲ್ಲ, ಜಗತ್ತಿನಾಗ ಸೃಷ್ಟಿ ಮಾಡಿದವನೇ ನಾನೇ.
ಎಷ್ಟು ಪೊಲೀಸ್ ಸ್ಟೇಷನ್ ಅದ ಅಲ್ಲ ನಿನ್ನಿಂದ.
ನನ್ನಿಂದನ.
ಮತ್ ಬರೀ ನಮ್ಮಂತವ್ರು ಚಲೋ ಆಗ್ಯಾವ.
ನಿಮ್ಮ ಸಲುವಾಗಿ ಕೊಡ್ತಾನ.
ಕೊಡ್ತೀಯಲ್ಲ? ಕೊಡ.
ದೂತೆ ಕುಡ್ತಿನ ಕರೆ, ನಿಂದು ಬಹಳ ಆಸೆ ಐತಿ, ಎದ್ರಾಗ ಐತಿ.
ಹಾ ಹಾ ಆಸೆ ಭಾಳ ಐತಿ. 9 ಮೊಳ ದೋತ್ರ ಒಂದು ತೂತು ಬಿದ್ದಿಲ್ಲ ಹನಿಕಾಕ.
ಇಷ್ಟ್ರಾಗ ಹೆಂಗ್ ಸಾಕಾಗ್ತದ ನಿನಗ?
30 ವರ್ಷ ಆತಿದ ಒಂದ ದೋತ್ರದಾಗ ಕೊಡ್ತಾರೆ ಎಲ್ಲಾರು.
ಏನು ಇದ್ರಾಗ ಕೊಡ್ತಾರೆ ಎಲ್ಲಾರು.
ಇದು ಒಂದಾದ್ ಕೊಡ್ತಾರೋ, ಇದ್ರಾಗ ನೀನ್ ನೋಡಿ ನೀ ಇಟ್ಟಿಟ್ಟ ಕೊಡು.
ಈಟಿದ ನಿನಗೆ ಬಹಳ ಆಸೆ ಐತಿ, ಇಟ ಹೆಂಗ್ ಸಾಕತ್ತೆ?
ಕೊಟ್ಟದ ಮುತ್ತಿನಟ್ಟಿರ್ಬೇಕು,
ಮುತ್ತಿನಷ್ಟೇ ಇರ್ಬೇಕ,
ಕರೆ ದಿನ ಸಿಗುತ್ತಿರ್ಬೇಕು.
ದಿನ ಸಿಗ್ತಿರ್ಬೇಕ.
ಎರಡು ಕುಡಿದ್ವಿ ಈಗ.
ಎರಡು ಕೂಡಿದು
ಹೆಚ್ಚಾದೈತಿ ಇಲ್ಲಿ.
ಬಾಯ್ಲೆ, ನೀ ಯಾಕೆ ಕುಡಿ ಒಡ್ಡಿದಿ?
ನನಗೂ ಹೆಚ್ಚಾದೈತಿ ಇಲ್ಲಿ.
ಒಳಗೆ ಹೋಗದದ್ದು ಅಷ್ಟ ನನಗ, ತಪ್ಪಿ ತಳಗ್ ಬಿದ್ದಿದ್ದು ನಿನ್ನು.
ಹೊರಗೆ ಹೋಗದಿತ್ತು ನನಗೆ. ಹಾ.
ಹುಚ್ಚಿ ತಲೆ ತೋರಿಸ್ಕೊಂಡು ಬಾದ ತಲೆ ತುಪ್ಪ ಹಿಂಗಾಗಿ ಹೊಂಟು ನಿನ್ನು. ಅವ ಹೊರಗಂದು ಹೋಗುದಿಲ್ಲ, ಒಳಗ್ ಹೋಗೋದ್ ಹೋಗೋದ ಹಿಂಗಾಗ್ಯಾನ.
ಹಾ, ಒಳಗ. ಹೋದಾನೆ.
ಕೊಡ ಬೇಕಾದ್ರೆ ಬಾಯ್ಲಿ ಶೋಭಾ ನೀನ ಇದನ್ನು
ಕೊಡ್ತಾನ, ತೆಳಗ ನೋಡ್ತಿರ್ಬೇಕ,
ಕೊಡ. ಚಿನಿ ಚಿನಿ ಉಗಿ ಮತ್ ನೀ
ಗಟ್ಟಿ ಹಿಡಿಬೇಕ.
ಅಲ್ಲ, ಚಿನಿ ಚಿನಿ ಬಂಗಾರ ಚಿನಿನ ಉಗಿಬೇಕ.
ಚಿನಿ ಚಿನಿ ಹೋಗಿತ್ತಿನ, ಏನು ಬಂಗಾರ ಚಿನ್ನಿನ ಹೋಗಿಬೇಕ.
ತಪ್ಪಿ ಕೆಬ್ಬಣ ಚಿನಿ ಉಗಿದಿ ಮತ್ತ
ಇಲ್ಲ, ಏನು ಚಿಗುರುವಂಗ ಕೊಡ್ತೀನಿ ನಿನಗ.
ಇಟ್ಟ ಚಿಗಿಬೇಕು ನೋಡು.
ಹಾ ತಗೋ.
ಬಿಸ್ಕಿಟ್ ಬಿಸ್ಕಿಟ್.
ಏಯಪ್ಪ, ಏನಾದ್ರೂ ಸಾಕಿದ,
ನನಗ ಇನ್ನ ಸಾಕಾಗೆ ಇಲ್ಲ ಈಗ.
ಇದು ಸಾಕಿದ
ಯಾಕೆ ಯಾಕೆ ಸಾಕಾಗೈತೆ?
ಉರಿಯಾಕತೈತಿ
ನಾ ಎಲ್ಲಿ ಕೊಟ್ಟಣ ನಿನಗೆ ಎಲ್ಲಿ ಉರಿದಾಕೈತಿ?
ಮ್ಯಾಲೆ ಒಳಗ
ನನಗಿನ್ನ ಸಾಕಾಗೇ ಇಲ್ಲ.
ನೀ ಗುದ್ದಾಡಿ ಸಾಕ್ಬೇಕಲ್ಲ.
ಹೇಳಿ ನಡಿ, ಏನು ಮಾತಾಡ್ತಿ?
ನೀ ಅಂದಾರ ಮಕ್ಕಳನ್ನ ಹಡ್ದೇ ಇಲ್ಲ,
ನಾನು ಯಾರು?
ಗುಡಿ ಕಳಸ್ ಕಿತ್ತಂಗಾತ ಕೊಡವ್ರು.
ಏನು ಕೊಡೋರು ಯಾರಿಗೆ?
ಹಾ, ಸಕ್ಕಿನವ್ರಿಗೆ
ಸ್ವತ್ತಿಗೆ ಕಾರಣವೇನು?
ನಾಲಿಗೆ
ನಾಲಿಗೆ ಎದಕ್ಕೆ ಉಪಯೋಗ ಮಾಡ್ಬೇಕು? ಕೂನೈತ ನನಗ?
ನಾಲಿಗೆ ನಾಲಿಗೆ ಹರಿ ಬಿಡಬಾರ್ದು,
ನಾಲಿಗೆ ಹರಿ ಬಿಡಬಾರ್ದು, ಕ್ವಾಣ ನೀರಾಗ ಬಿಡಬಾರ್ದು.
ಪಾನ ನೀರಾಗಿ ಬಿಡಬಾರ್ದು. ಬಿಟ್ರೆ ಏನಾಕತ್ತ?
ಏನಾಗ್ತದ?
ಎಲ್ಲ ಮಡ ಎಲ್ಲ ಕಲಕ್ ಮಾಡಿ ಕೆಡಿಸಿ ಬಿಡ್ತದ,
ಏನೂ ಮಾಡ ಕಲಕ್ ಮಾಡಿ ಕೆಡಿಸಿ ಬಿಡ್ತದ.
ಕೆಡಿಸಿ ಬಿಡ್ತದ. ಇಲ್ಲಿವರೆಗೆ ಏನಾಗಬೇಕಂತ ವಿಚಾರ ಮಾಡಿರಿ? ನಾವು ಎತ್ತನೂ ಆಗ್ಯೋ,
ಎತ್ತನೂ ಆಗಿದೆ, ಕತ್ತಿನೂ ಆಗಿದೆ, ಕ್ವಾಣನೂ ಆಗಿದೆ.
ಕತ್ತಿನೂ ಆಗ್ಯೋ, ಕ್ವಾನನೂ ಆಗ್ಯೋ. ಇನ್ನು ಅಗ್ನಿ ಸರ ಸಣ್ಣ ಚೆಯ್ಯ
ಏನು ಚಯ್ಯ ಆಗ್ಬೇಕತಿ?
ಏನ್ ಗಂಡ ಚೆಯ್ಯಾನೋ ಏನ್ ಹೆಣ್ಣು ಚೆಯ್ಯಾನೋ?
ಗಂಡ ಚೆಯ್ಯ ಆದ್ರೆ ಕತ್ತಮ್ಮ ಕತ್ತು,
ಏನು ಕತ್ತು ಮಕ್ಕದ?
ಅದಕ್ಕೆ ಹೆಣ್ಣು ಚೆಯ್ಯ ಆಗೋದು.
ಏನು ಹೆಣ್ಣು ಚಯ್ಯಾಕಿ ಆ ಚಯ್ಯಾದ ಮೂಲ ಏನು
ಹಾ, ನೇಮ ಏನು? ತಾನು ನೀರು ಕುಡಿಬೇಕಾದ್ರೆ ದಂಡಿ ಹಿಡಿದು ಹೋಗಿ ಮೊಳಕಾಲೂರಿ ತಾನು ನೀರು ಕುಡಿಬೇಕಾದ್ರೆ ತಿಳಿ ನೀರು ಕುಡಿತದ.
ಕುಡಿಬೇಕಾದ್ರೆ ಹೋಗಿ ತಿಳಿ ನೀರು.
ಅಂತ ಇನ್ನೊಂದು ಪ್ರಾಣಿ ಬಿಡ್ಬೇಕಾದ್ರೆ ತಿಳಿ ನೀರು ಬಿಡ್ತದ.
ಬಿಡ್ತದ.
ಅಷ್ಟು ತಿಳಿ ಇವತ್ತಿನ ಮಂದಿರದಾಗ ಉಳುತನು.
ಉಳಿತಿ.
ಹಾ, ಇಷ್ಟೊತ್ತಿನವರೆಗೆ ಎಲ್ಲಿಗೆ ಹೋಗಿದ್ರಿ?
ಏನು ಇಷ್ಟೊತ್ತಿನವರೆಗೆ ಎಲ್ಲಿಗೆ ಹೋಗಿದ್ರಿ?
ಹಾ. ಹಾ.
ನಾನು ಪಾತಾಳಕ್ಕೆ ಹೋಗಿದ್ದೀನಿ.
ಪಾತಾಳ? ಏನು ಬೋರೋ ಬಾಯೋ ತಗ್ಗೋ ಕೆರಿನೋ ಏನು ಆಶ್ರಯ ಮಾಡ್ಕೊಂಡು ಹೋಗಿದ್ರಿ?
ನಾನು ನೀರಿನ ಆಶ್ರಯ ಮಾಡಿಕೊಂಡು ಪಾತಾಳಕ್ಕೆ ಹೋಗಿದ್ದೇನೆ.
ನೀರನ್ನು ಆಶ್ರಯ ಮಾಡಿಕೊಂಡು ಪಾತಾಳಕ್ಕೆ ಹೋಗಿದ್ರಿ.
ಹೌದು.
ನೀರಿನ ಜೊತೆಯಲ್ಲಿ ಇಪ್ಪ ನೀರಿನ ಯಾವ್ದು ಬರ್ತದ?
ನೀರಿನ ಭೂಮಿ ಬರ್ತದ.
ಹಾ. ಭೂಮಿ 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 ದ್ವಾರದತ್ತಲ್ಲ.
ಭೂಮಿ. ಭೂಮಿ ದ್ವಾರ.
ಭೂಮಿನ ಯಾರ ಹತ್ರ?
ಭೂಮಿನ ಆದಿಶೇಷ ಹೊತ್ತಾನ.
ಆದಿಶೇಷ ದೊಡ್ಡವಾದಪ್ಪ. ಆದಿಶೇಷನ ಯಾರು ಹತ್ರಪ್ಪ?
ಆದಿಶೇಷನ ವಾಯುದೇವ ಹೊತ್ತಾನ.
ವಾಯುನ ಯಾರು ಹತ್ರ? ವಾಯುನ ಯಾರು ಹತ್ರ?
ವಾಯುದೇವನ ಅಂಜನಾದೇವ ಹೊತ್ತಾನ.
ಅಂಜನಾ ಮಾರುತಿನ ಯಾರ ಹತ್ರ?
ಮಾರುತಿ ಹೊತ್ತಾನ.
ಆಂಜನಾದೇವಿ.
ಅಂಜನಾದೇವಿ ಹೊತ್ತಾನ.
ಆಂಜನಾದೇವಿನ ಯಾರ ಹತ್ರ?
ಅಂಜನಾದೇವಿನ ನಾನು ಹೊತ್ತನ.
ನಿನ್ನ ಯಾರ ಹತ್ರ ಗೊಬ್ಬರು?
ನಾನು ನಿಮ್ಮ ಅಪ್ಪ ಹೊತ್ತಾನ.
ಅವನವನ ಒಂದಿಟ್ಟ ಹೇಳ್ಬೇಕಿಲ್ರಿ ಮಗ ಅವ.
ಅಪ್ಪ ಅಂದ್ರ ಭಕ್ತರು ಹೊತ್ತಾರಂತ.
ಸುಳ್ಳಂತ 10 ಸಲ ಕೈ ಎತ್ತಿ ಹೇಳ್ತಾನ.
ನಾನು ನಿನಗೊಂದು ದೃಷ್ಟಾಂತ ಹೇಳ್ತೀನಿ ಕೇಳ.
ಹೇಳ್ರಲ್ಲ.
ರಾಮ ಅವತಾರದೊಳಗ ಹನುಮಂತ ಶ್ರೀರಾಮ್ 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 ಅಂತ
ಹಾ. ಏನ್ ಮಾಡ್ತಾ ಇದ್ದ? ಕುಂತ್ರು ಒಂದ ಲಕ್ಷ, ನಿಂತ್ರು ಒಂದ ಧ್ಯಾನ.
ಎದಿ ಸೀಳಿ ತೋರ್ಸ್ಯಾನ.
ಹಾ.
ಹನುಮಂತ ಯಾರು ತೋರ್ಸ್ಯಾನು?
ಯಾವಾಗ? ರಾಮಾವತಾರ ಕಾಲಕ್ಕೆ.
ರಾಮಾವತಾರದೊಳಗ ಎದಿ ಸೀಳಿ ತೋರ್ಸ್ಯಾನ.
ಅಲ್ಲೇ ರಾಮ ಲಕ್ಷ್ಮಣ ಸೀತಾ.
ರಾಮ ಲಕ್ಷ್ಮಣ ಸೀತಾ ಇದ್ದಾರಿಲ್ಲ, ಹಾಗೆ ನನ್ನ ಯಾರು ನೆನೀತಾರೋ ನೆನೆದವರ ಮನದಾಗ ನಾನಿದ್ದೇನೆ.
ಇದಾರು. ಅದರ ಸಲುವಾಗಿ ಹಾ. ಅಲ್ಲೇ ಇರ್ತೀರೇನ?
ಅದಕ್ಕ ಭಕ್ತರು ಹೊತ್ತಾರಂತ.
ಯಪ್ಪ ಇಲ್ಲಿ ಭಕ್ತರಿಂದ ಹುಟ್ಟಿನ ಅಂತ ಹೇಳಿ.
ಏನು? ಹೌದು.
ನೀ ಎಲ್ಲಿ ಹುಟ್ಟಿದಪ್ಪ?
ನಾನು ಕಂಸನ ಜೈಲಿನಲ್ಲಿ ಮಧುರಾ ಪಟ್ಟಣದೊಳಗೆ ಹುಟ್ಟಿದೆ.
ಮಥುರಾಪಟ್ಟಣ ಜೈಲಿನೊಳಗ?
ಹಾ.
ಜೈಲ್ನಾಗ ಹುಟ್ಟಿದೇನ?
ಹೌದು.
ಹುಟ್ಟಬೇಕಾದ್ರೆ ಸಂಚಾರ ಹುಟ್ಟಿದ, ಬೆಳ್ತಾನ ಹುಟ್ಟಿದ ಗೊಬ್ಬರು?
ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ಹುಟ್ಟಿದೆ.
ಹಾ. 12 ಗಂಟೆಗೆ. ವಾರ?
ವಾರ ಬುಧವಾರ.
ನಕ್ಷತ್ರ?
ರೋಹಿಣಿ ನಕ್ಷತ್ರ.
ಗೋತ್ರ?
ಅತ್ತಿ ಗೋತ್ರ.
ಮತ್ತ ವಂಶ?
ಚಂದ್ರವಂಶ.
ಮತ್ತ ಮಾಸ? ಶ್ರಾವಣ ಮಾಸ.
ಶ್ರಾವಣ ಮಾಸ.
ಪಕ್ಷ?
ಶುಕ್ಲ ಪಕ್ಷ.
ಕೃಷ್ಣ ಪಕ್ಷ. ನಿನ್ನ ಕುಲ?
ಕುಲಕ್ಕ ಗಂಟು ಬಿದ್ಯಾ?
ಕುಲ ಬಿಡು, ಜಾತಿ ಹೇಳು.
ಯಾದವ ಕುಲ.
ಗೊಲ್ಲರ ಪಕ್ಕಿ.
ಗೊಲ್ಲರ ಯಾದವ ಕುಲ.
ಹಾ, ಯಾದವ ಕುಲದಾಗ ಹುಟ್ಟಿದ್ರಿ.
ಹೌದು.
ಯಾರ ಮನೆ ಹಾಲು ಕುಡಿದ್ರಿ?
ಯಶೋಧ ತಾಯಿಯವರ ಮನೆ ಹುಡುದು ಜೋಪಾನ ಆಗಿದ್ದೇನೆ.
ಎಲ್ಲಿ? ಅಲ್ಲೇ ನಂದ ಗೋಕುಲದಾಗ ಬೆಳೆದ್ರೇನ?
ಹಾ, ನಂದಗೋಕುಲ.
ಹುಟ್ಟಿದ್ದು ದೇವಕಿ ಹೊಟ್ಟಿಲಿ, ಹಾಲು ಕುಡಿದದ್ದು ಯಶೋಧ ತಾಯಿ ಹೊಟ್ಟಿಲಿ.
ದೇವಕಿ ಹೊಟ್ಟೆ. ಯಶೋಧ.
ಅಬ್ಬಬ್ಬಬ್ಬಬ್ಬ, ಭಾಳ ಆತಪ್ಪ. ಯಪ್ಪ, ಇಲ್ಲಿ ಇಷ್ಟೆಲ್ಲ ನನಗೆ ಕೇಳಕ್ ಬಂದಿಲ್ಲ.
ಹ್ಮ್ ಹ್ಮ್
ಈಗ ಸದ್ಯ ನೀವು ಅಲ್ಲೇ ಹುಟ್ಟಿದಂದ್ರಿಲ್ಲ, ಅದು ಹುಟ್ಟಿದ ಬರೋಬ್ಬರಿ ಆಯ್ತು.
ಹಾ ಹಾ
ಖರೆ ನನಗ್ ಬೇಕಾದದ್ದು ಹೇಳಲ್ಲ ನೀನು.
ಏನು ಬೇಕಾಗ್ಯದ?
ಇಷ್ಟೊತ್ತಿನವರೆಗೆ ಎಲ್ಲಿಗೆ ಹೋಗಿದ್ರಿ?
ಇಷ್ಟೊತ್ತಿನವರೆಗೆ ಎಲ್ಲಿಗೆ ಹೋಗಿದ್ರಿ?
ಹಾ, ಮತ್ತ ಇನ್ನೊಂದು ಕೇಳ ನೀನು.
ಹೌದಲ್ಲ? ಕೇಳಲ್ಲ.
ಅಲ್ಲ, ದೇವರು ಇವೇನು ಹೇಳೋಕೆ, ದೇವರು ಮಾನವರು ಪಶು ಪಕ್ಷಿ ವೃಕ್ಷಾದಿಗಳಲ್ಲ, ಇವೆಲ್ಲ ಬದುಕಬೇಕಾದ್ರೆ ಇವು ಏನು ತಿಂದು ಬದುಕ್ತಾವ?
ಹ್ಮ್ ಹ್ಮ್ ಹಾ ಕೇಳ. ದೇವರು ಮಾನವರು ವೃಕ್ಷಾದಿಗಳಲ್ಲ,
ಇವೆಲ್ಲದಕ್ಕೂ ಏನು ಆಸ್ರ?
ಇವುಗಳಿಗೆ ಅನ್ನವೇ ಆಸರ,
ಆಹಾ, ಅನ್ನವೇ ಆಧಾರ.
ಅನ್ನವೇ ಆಧಾರ.
ಅನ್ನ ತಿಂದು ಬದುಕ್ತಾವ.
ಅನ್ನ ತಿಂದು ಬದುಕ್ತಾವ.
ಅನ್ನ ಎಲ್ಲಿಂದ ಹುಟ್ಟು?
ಅನ್ನ ಮಳೆಯಿಂದ ಹುಟ್ಟಿತು.
ಮಳೆ ಎಲ್ಲಿಂದ ಹುಟ್ಟು?
ಮಳೆ ಯಜ್ಞ ಯಾಗಾದಿಗಳಿಂದ ಹುಟ್ಟಿದವು.
ಯಜ್ಞ ಯಾಗಾದಿಗಳು ಯಾರಿಂದ ಹುಟ್ಟಿದು?
ಯಜ್ಞ ಯಾಗಾದಿಗಳು ಕರ್ಮದಿಂದ ಹುಟ್ಟಿದವು.
ಕರ್ಮ ಯಾರಿಂದ ಹುಟ್ಟಿತು?
ಕರ್ಮ ವೇದದಿಂದ ಹುಟ್ಟಿದವು.
ವೇದ ಯಾರಿಂದ ಹುಟ್ಟಿತು?
ವೇದ ಬ್ರಹ್ಮನಿಂದ ಹುಟ್ಟಿದ.
ಬ್ರಹ್ಮ ಯಾರಿಂದ ಹುಟ್ಟಿದ?
ಬ್ರಹ್ಮ ಮಂತ್ರ ಶಕ್ತಿಯಿಂದ ಹುಟ್ಟಿದ.
ಮಂತ್ರಗಳು ಯಾರಿಂದ ಹುಟ್ಟಿದು?
ಮಂತ್ರ ನನ್ನಿಂದ ಹುಟ್ಟಿದವು.
ನೀ ಯಾರಿಂದ ಹುಟ್ಟಿದಪ್ಪ? ಇಲ್ಲಿ ಮತ್ತೆ ಭಕ್ತರಿಂದ ಬಂತಲ್ಲ ಇದು.
ಮತ್ತು ಇಲ್ಲೇ ಬರ್ತಾವ ಭಕ್ತರಂದ್ರೆ
ಮತ್ತೆ ಎಂಟರ ಮೀಟರ್ ಸುತ್ತ ಅಲ್ಲಿಗೆ ಬಂತು.
ಅಲ್ಲಿಗೆ ಬಂತು.
ಭಕ್ತರಿಂದ ಹುಟ್ಟಿದ ಕರೆ ಆಯ್ತು.
ಸರಿ.
ಯಪ್ಪ, ಇಲ್ಲಿ ಈಗ ಮತ್ತೆ ಮುಂದೆ ವಿಚಾರ ಮಾಡೋಣಂತ.
ಹ್ಮ್ ಹಾ ಇವತ್ತಿಂದು
ಖರೆ ಇವತ್ತಿನ ದಿನ ಇಷ್ಟೊತ್ತಿನವರೆಗೆ ಎಲ್ಲಿಗೆ ಹೋಗಿದ್ರಿ?
ಇಷ್ಟೊತ್ತಿನವರೆಗೆ ಎಲ್ಲಿಗೆ ಹೋಗಿದ್ರಿ?
ಹಾ,
ನಾನು ನನ್ನ ಗುರುಗಳ ಆಶ್ರಮಕ್ಕೆ ಹೋಗಿದ್ದೆ.
ಗುರುಗಳಂದ್ರೆ ಯಾರು?
ಗುರುಗಳಂದ್ರೆ ಸಾಂದೀಪ ಮುನಿಗಳು ನನ್ನ ಗುರುಗಳು.
ಸಾಂದೀಪ ಗುರುಗಳು ತಮ್ಮ ಗುರುಗಳು. ಅಲ್ಲಿಗೆ ಯಾಕೆ ಹೋಗಿದ್ದಪ್ಪ?
ಅಲ್ಲಿ ಸೇವಾ ಮಾಡಕ್ಕೆ ಹೋಗಿದ್ದೆ.
ಸೇವಾ ಏನೇನ್ ಮಾಡಿದಪ್ಪ?
ಸೇವಾ ಅದನ್ನು ಹೇಳಬೇಕ
ಹಾ, ಮತ್ತ ಏನೇನು ಸೇವಾ ಅಷ್ಟ ಮಾಡಿದ್ವು, ಬಜ್ಜಿ ಮಾಡಿದ್ವು, ಅದ್ರ ಜೋಡಿ ಜಿಲ್ಗುಲಿ ಮಾಡಿದ್ವು,
ನೋಡು. ಉರಿಯಲಿಕ್ಕೆ ಕಟ್ಟಿಗೆಯನ್ನು ತಂದೆ, ಅದು ಒಂದು ಸೇವಾ.
ಅದೊಂದು ಸೇವಾನ. ಹಾ,
ಸ್ನಾನ ಮಾಡಲಿಕ್ಕೆ ಜಲವನ್ನು ತಂದೆ, ಅದು ಒಂದು ಸೇವಾ.
ಅದೊಂದು ಸೇವಾನ. ಹಾ
ಪೂಜೆ ಮಾಡಲಿಕ್ಕೆ ಪುಷ್ಪಾದಿಗಳನ್ನು ತಂದೆ.
ಹಾ, ಅದು ಒಂದು ಸೇವಾನ.
ಇಷ್ಟು ಸೇವಾ ಮಾಡ್ಕೊಂಡು ಬರುವುದ್ರೊಳಗಾಗ ಇಷ್ಟೊತ್ತಾಯ್ತಂತ ಹೇಳು.
ಹಾ, ಇಷ್ಟ ಅಲ್ಲ ಈಗ ಈಗ ಹೇಳ್ತಿಲ್ಲ ಮತ್ತೆ ಮರ ಇದನ್ನೆಲ್ಲ ಬಿಟ್ಟು ಸುಳ್ಳಾಕ ಒದ್ದಾಡ್ ಸೋಸ್ತೀನಿ ನೋಡಪ್ಪ ನೀನು.
ಇಷ್ಟ ಹಾ ಹೇಳು. ಇಲ್ಲ.
ಏ, ಅವರೆಲ್ಲಿ ಹೋಗೇ ಇಲ್ಲ, ಅವ್ರ ಗುರುಗಳ ಮಂದಿರಕ್ಕೆ ಹೋಗಿದ್ರತ್ತ.
ಇದೆಲ್ಲ ಸುಳ್ಳು. ಏನೈ?
ಅದ್ ನನಗ ನಾಯಿ ಅಂತೇನವ?
ನೀನಂದಲ್ವಾ?
ಗಂಡನ ಮುಂದೆ ಹೆಂಡತಿ ಆಗ್ಲಿ, ಹೆಂಡತಿ ಮುಂದೆ ಗಂಡ ಆಗ್ಲಿ, ಅದ ಗದ್ದಲ ಮೂರ್ನಾಲ್ಕು ಮಕ್ಕಳಾಗ್ಲಿ, ಒಬ್ಬರು ಮುಂದೆ ಒಬ್ಬರು ಸುಳ್ಳು ಹೇಳ್ತಾ ಹೋದ್ರೆ ಪ್ರಪಂಚ ಅಂದ್ರೆ ಸುರಳಿತವಾಗಿ ಸಾಗೋದಿಲ್ಲ ತಾಯಿ.
ಆಗ್ಲಿ. ಆಗ್ಲಿ ಬಿಡವ. ಏನ್ ಮಾತಾಡ್ತಿ? ಸಾಗಂಗಿಲ್ಲಮ್ಮ, ಸಾಗಂಗಿಲ್ಲ.
ಇದೇನು ಮಾನವರೊಳಗಿನ ಮಾತು.
ಮಾತು.
ನೀವೇ ಯಾರು ತಾಯಿ?
ಯಾರು?
ಪ್ರತ್ಯಕ್ಷ ದೇವತೆಗಳಿದ್ದು ಅಪ್ಪನ ಮುಂದೆ ನೀವು ಸುಳ್ಳು ಹೇಳಾಕ, ನಿಮ್ಮ ಮುಂದೆ ಅಪ್ಪ ಸುಳ್ಳು ಹೇಳಾಕ, ನಿಮ್ಮ ನಿಮ್ಮ ಒಳಗ ಒಳಗ ಗದ್ದಲ
ಇದ್ದು. ಹೇಳುತ್ತ. ಹಾ. ಭೂತಿ ಏನ್ ಜಗಳ ಬಂದ ನೋಡವ.
ಇಷ್ಟೆಲ್ಲ ಒಳಗ ಮುಚ್ಚಿಡ, ಬರೀ ನನ್ನ ಮುಂದೆ ಹೊರಗಿನ ಗೋಡಿನ ಸಾರ್ಸು ಹೇಳ್ರಲ್ಲ.
ಏನ್ ಜಗಳ ಬಂದದ? ಹೇಳಲ್ಲ.
ಆ.
ಬಂದದ್ದೇನೋ ಆ ಬಂದದ್ದೇನೋ ಕುಂದು ಪ್ರಿಯ ಪ್ರಿಯ ಕೇಳಿ ಬಾ.
ಬಂದತೇನೋ ಬಂದತೇನೋ ಬಂದ ಪ್ರೇಮ ಪ್ರಿಯ ಎಂದು ಕೇಳಿ ಬಾ.
ಬಂದತೇನೋ ಆ ಬಂದತೇನೋ ಒಂದು ಪ್ರಿಯ ಪ್ರಿಯ ಎಂದು ಕೇಳಿ ಬಾ.
ಬಂದತೇನೋ ಬಂದತೇನೋ ಕೊಂಡ ಪ್ರೇಮ ಪ್ರಿಯ ಎಂದು ಕೇಳಿ ಬಾ.
ಅಂತ ಜಗಳ ಏನ್ ಬಂದದ? ಈಗ ಯಾಕೆ ಬರ್ಬೇಕಾಯ್ತು? ತಮ್ಮ ಮುಂದೆ ಹೇಳಿದವ್ರೆ ವಿಚಾರ ಮಾಡ್ತಾ ಇದ್ದೇನೆ. ಬಂದ ಘಮಡಿಗೆ ಬೇಕಿಯನನು, ಬಂದ ಘಮಡಿಗೆ ಬೇಕಿಯನನು, ಎಂದು ಗುರಿ ಮಾಡಿಡವ ಸುಖವೇ, ಎಂದು ಗುರಿ ಮಾಡಿಡವ ಸುಖವೇ. ಆ ಬಂದತೇನೋ ಆ ಬಂದತೇನೋ ಒಂದು ಪ್ರಿಯ ಪ್ರಿಯ ಎಂದು ಕೇಳಿ ಬಾ, ಎಂದು ಕೇಳಿ ಬಾ, ಎಂದು ಕೇಳಿ. ದೂದಿ, ಎಣ್ಣ ಮೇಲೆ ಮನಸ್ಸಾಗೋದು.
ಹೋರಿ. ಪುರ.
ಏನ್ ಮಾತಾಡ್ತೀನಿ?
ನೀನೇ ಅಂದಳ.
ಏನಂದವ?
ಪುರ.
ಏ, ನನ್ನ ಮೇಲೆ ಮನಸ್ಸಾಗೋದು ಮತ್ತೊಬ್ಬರ ಮೇಲೆ ಮನಸ್ಸು ಮಾಡಿ ಏನು ಮನ್ಮಥ ಮಾಡಕ್ ಗುರಿ ಮಾಡಿ ಇಟ್ಟಿದ್ದಾರ?
ಹಾ. ತೆಗೆದು ತಪ್ಪು ಅಯ್ಯೋ ತಪ್ಪು ವಿಚಾರ ಮಾಡ್ತಾನಲ್ರಿ.
ತಪ್ಪಾಗ್ಬೋದಿಲ್ಲ, ವಿಚಾರ ಮಾಡ್ಕೊಂಬರವ. ಮಾಡವ.
ಯಾರು ನಿಮ್ಮ ಬಸವ ಸ್ವಾಮಿಗಳು ಹಿರೇಮಠ 101 ರೂಪಾಯಿ.
ವೇದಮೂರ್ತಿ ಗುರುಗಳಾಗಿರ್ತಕ್ಕಂಥವರು ಬಸವ ಸ್ವಾಮಿಗಳು ಹಿರೇಮಠ ಒಳ್ಳೆಯ ಅನುಭವಿಗಳು. ಆ ಗುರುಗಳು ಆಶೀರ್ವಾದ ಪರವಾಗಿ ಎಲ್ಲರೂ ಒಂದರನ್ನು ಬಿಡುತ್ತಾರೆ. ಆ ಗುರುಗಳ ಆಶೀರ್ವಾದ ಸದಾ ಇರಲಿ ಅಂತ ಹಣವನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ.
ಹಾ, ಯಾವ ಇಷ್ಟ ಕೇಳ್ಬಾರ್ದಲ್ಲ.
ಇಷ್ಟೇ ಕೇಳ್ಕೊಂಡ್ ಬರವ.
ಎಲ್ಲ ಮೇಲೆ ಮನಸ್ಸನ್ನು ತೆಗೆದು
ಯಾರ ಮ್ಯಾಗಿನ ಮನಸ್ಸು ತಗೋದ?
ತಾಯಿಯವ್ರು ಹೇಳ್ತಾರೆ.
ಏನು ತಾಯಿ, ನಿಮ್ಮ ತಾಯಿ ಹೇಳ್ತಾಳ.
ಮತ್ ನೀನು ಯಾವಾಗ ಅಂತೇನಪ್ಪ?
ನಿಮ್ಮ ತಾಯಿ ಅಂದನ.
ಹಾ, ನಮ್ಮ ತಾಯಿನ ಹೆಣ್ಣ ಮೇಲೆ ಒಟ್ಟ ಅವ್ರ ಮೇಲೆ ಮನಸ್ಸೇ ಇಲ್ಲತ್ತಲ್ಲ.
ಹಾ. ಏನು ಒಟ್ಟ ಮನುಷ್ಯ ಇಲ್ಲ ಹೀಗಂತಾಳ.
ಹಾ, ಮತ್ತೊಬ್ಬರ ಮೇಲೆ ಮನಸ್ಸು ಮಾಡಿ.
ಮತ್ತೊಬ್ರು ಅಂದ್ರೆ ಯಾರ?
ಯಾಕೆ ಇಟ್ಟವ್ ನಿನಗೆ ಗುರ್ತಿಲ್ಲೇನು?
ಇಲ್ಲ, ಅದನ್ನು ಹೇಳಲ್ಲ.
ಅಲ್ಲ, ಅವತಾರ ಹೆಣ್ಣ ಮೇಲೆ ಮನಸ್ಸು ತೆಗೆದು ಮತ್ತೊಬ್ಬರ ಮೇಲೆ ಮನಸ್ಸು ಮಾಡಿ ಎನ್ನ ಮನ ಮತ್ತನ ಬಾಣಕ್ಕೆ ಗುರಿ ಮಾಡ್ಯಾರ.
ಅವ್ವ.
ಅದರ ಕಾರಣ ಏನು ಕೇಳ್ಕೊಂಡು ಬಾ ದೂತಿ.
ಹೀಗಂತಾಳ.
ಹ್ಞೂನ್ರಿ.
ಹೀಗಂತಾಳ ಅಂದ್ರೆ ಅವಳ ಕಡೆನ ತಪ್ಪದ.
ಹೇಳ್ರ.
ಹಾಗಾದ್ರೆ ಕೇಳು.
ಹಾ.
ಆ ಸೋದತಿ ನಿನಯ ಕಲಪಿಗೆ.